ಆನೆ ಮಾನವ ಸಂಘರ್ಷ ತಡೆಯಲು ಉನ್ನತ ಮಟ್ಟದ ಅಧಿಕಾರಿಗಳ ತಂಡದೊಂದಿಗೆ ಸ್ಥಳ ಪರಿಶೀಲನೆ. ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ಎ.ಎಸ್. ಪೊನ್ನಣ್ಣನವರಿಂದ ಹಲವು ಪ್ರದೇಶಗಳಿಗೆ ಭೇಟಿ ಪರಿಶೀಲನೆ. ಮುಂಜಾನೆಯಿಂದಲೇ ದಕ್ಷಿಣ ಕೊಡಗಿನ ಬಿ.ಶೆಟ್ಟಿಗೇರಿ, ಕುಂದ, ತಿತಿಮತಿ, ದೇವಮಚ್ಚಿ, ಮರಪಾಲ ಇತ್ಯಾದಿ ಪ್ರದೇಶದಲ್ಲಿ ವೀಕ್ಷಣೆ. ಸರ್ಕಾರದ ವತಿಯಿಂದ ತುರ್ತಾಗಿ ಬಿಡುಗಡೆಯಾಗಬೇಕಿರುವ 22 ಕೋಟಿ ಅನುದಾನದಲ್ಲಿ ಕೈಗೊಳ್ಳಬೇಕಾದ ಕಾಮಗಾರಿ ಸ್ಥಳ ಪರಿಶೀಲನೆ. ಹಿರಿಯ ಅಧಿಕಾರಿಗಳೊಂದಿಗೆ ಸುದೀರ್ಘ ಚರ್ಚೆ ನಡೆಸಿದ ಶಾಸಕ ಪೊನ್ನಣ್ಣ. ಕಾಡಾನೆಗಳಿಗೆ ರೇಡಿಯೋ ಕಾಲರ್ ಐಡಿ ಅಳವಡಿಸಿ ಅಗತ್ಯ ಇರುವ ಕಡೆ ಕಂದಕ ನಿರ್ಮಾಣ, ರೈಲ್ವೆ ಬ್ಯಾರಿಕೇಡ್ ಅಳವಡಿಕೆ ಬಗ್ಗೆ ಮಾಹಿತಿ ಸಂಗ್ರಹ. ವನ್ಯಜೀವಿ ಮಂಡಳಿ ಸದಸ್ಯರಾದ ಸಂಕೇತ್ ಪೂವಯ್ಯನವರ ವಿಶೇಷ ಕಾಳಜಿ ಬಗ್ಗೆ ಸ್ಥಳ ಪರಿಶೀಲನೆ ನಡೆಸಿದ ಶಾಸಕ ಪೊನ್ನಣ್ಣ. ಬಿ.ಶೆಟ್ಟಿಗೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕೊಲ್ಲಿರ ಬೋಪಣ್ಣನವರ ಅಧ್ಯಕ್ಷತೆಯಲ್ಲಿ ಜರುಗಿದ ಸಭೆ. ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳೊಂದಿಗೆ ಸುದೀರ್ಘ ಚರ್ಚೆ. ಬಿ.ಶೆಟ್ಟಿಗೇರಿ ಭಾಗದಲ್ಲಿ 35 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬ್ಯಾರಿಕೇಡ್ ಅಳವಡಿಕೆಗೆ ಭೂಮಿ ಪೂಜೆ ಸಲ್ಲಿಸಿದ ಶಾಸಕ ಪೊನ್ನಣ್ಣ. ಸಭೆಯಲ್ಲಿ ಉನ್ನತ ಮಟ್ಟದ ಅಧಿಕಾರಿಗಳು ಸೇರಿದಂತೆ ಗ್ರಾಮಸ್ಥರ ಪಾಲ್ಗೊಳ್ಳುವಿಕೆ.
ಮಾನವ ಮತ್ತು ಪ್ರಾಣಿಯ ಸಂಘರ್ಷ, ವನ್ಯಜೀವಿ ಸಂಘರ್ಷ, ಅದರಲ್ಲಿ ಹೆಚ್ಚಾಗಿ ಆನೆಯ ಸಂಘರ್ಷ ಏನಿದೆ, ಇದು ನಮ್ಮನ್ನು ಬಹುಶಃ 20-25 ವರ್ಷದಿಂದ ಹೆಚ್ಚಾಗಿ ಕಾಡ್ತಾ ಇದೆ. ಈ ಸಂಘರ್ಷದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನಾಗರಿಕರಿಗೂ ಮತ್ತು ಅರಣ್ಯ ಇಲಾಖೆಗೂ ಕೂಡ ಸಂಘರ್ಷ ಆಗ್ತದೆ. ಪ್ರಾಣಿಗಳ ಮಾನವರ ಸಂಘರ್ಷ ಒಂದು ಕಡೆ, ಮತ್ತು ನಾಗರಿಕರು ಪ್ರಜೆಗಳ ಮತ್ತು ಅಧಿಕಾರಿಗಳ ಸಂಘರ್ಷ ಅಂದರೆ ಇಲಾಖೆಯ ಸಂಘರ್ಷ ಒಂದು ಕಡೆ. ಎರಡನ್ನೂ ತೋಲನೆಯನ್ನು ಮಾಡಿ ಈ ಸಮಸ್ಯೆಯನ್ನು ಬಗೆಹರಿಸಬೇಕಾಗಿರುವಂಥ ಜವಾಬ್ದಾರಿ ನನ್ನಂಥವ್ರ ಮೇಲಿದೆ. ಕೆಲವೊಮ್ಮೆ ಸ್ವಲ್ಪ ಖಾರವಾಗಿ ಅಧಿಕಾರಿಗಳ ಜೊತೆ ಮಾತಾಡಬೇಕಾಗತ್ತೆ. ಅದು ಯಾರ ಮೇಲೇನೂ ದಬ್ಬಾಳಿಕೆ ಮಾಡಬೇಕು ಅಥವಾ ಅವರ ಮೇಲೆ ನಾವು ಏರಿ ಕೆಲಸ ಮಾಡಬೇಕು ಅಂತಲ್ಲ ಅದರ ಅರ್ಥ. ಜನರು ತಮ್ಮ ನೋವನ್ನು ತಮಗೆ ತೋಡ್ಕೊಳ್ತಾರೆ. ಯಾರೊಬ್ಬರು ಪ್ರಾಣ ಕಳ್ಕೊಂಡಾಗ, ಈಗ ಮೊನ್ನೆ ಒಬ್ಬ ಮಹಿಳೆ ಅವಳು ಪ್ರಾಣನ ಕಳ್ಕೊಂಡ್ರು. ನಾನು ಗೋಣಿಕೊಪ್ಪ ಆಸ್ಪತ್ರೆಗೆ ಹೋದಾಗ ನೂರಾರು ಸಂಖ್ಯೆಯಲ್ಲಿ ಜನ ಸೇರಿದ್ರು. ಅವರ ನೋವನ್ನು ಹೇಗೆ, ಅವ್ರ ಕಣ್ಣೀರನ್ನು ಹೇಗೆ ಒರೆಸೋದು ಅಂತ ಹೇಳೋದೇ ಗೊತ್ತಾಗೋದಿಲ್ಲ ನನಗೆ. 40-45 ವರ್ಷದ ಮಹಿಳೆ, 3 ಹೆಣ್ಮಕ್ಳು, ಭಾಳ ಸೌಜನ್ಯದಿಂದ ನಡ್ಕೊಂಡಂಥ ಕುಟುಂಬ ಅವರು. ನಾನು ಯಾವತ್ತೂ ನೋಡಲಿಲ್ಲ ಆ ರೀತಿಯಾಗಿ ನಡ್ಕೊಂಡವರು. ಚೆನ್ನಗೋಲಿಯ ನಿವಾಸಿಗಳು.
ಜಾನಕಿ ಅಂತ ಅವ್ರ ಹೆಸರು. ಈಗ ಅವ್ರಿಗೇನು ಅಂತ ಉತ್ತರ ಕೊಡೋದು? ನಾವು ಆ ಆನೆಯ ವಿಚಾರವಾಗಿ ಚರ್ಚೆಯನ್ನು ಮಾಡಿದ್ವಿ. ಅದೊಂದು ಪುಂಡಾಣೆ ಇದೆ ಅಲ್ಲಿ, ಅದನ್ನು ಹಿಡಿಬೇಕು, ಕ್ಯಾಂಪಿಗೆ ಕಳಿಸ್ಕೊಡ್ಬೇಕು ತಾವು ಅಂತೇಳಿ ನಾವು KDPF ಸಭೆಯನ್ನಲ್ಲೂ ಕೂಡ ಚರ್ಚೆ ಮಾಡಿದ್ವಿ. ಈ ಚರ್ಚೆಯ ನಂತರ ಕ್ರಮ ಆಗಲಿಲ್ಲ, ಇನ್ನೊಂದು ಪ್ರಾಣ ಹೋಯಿತು. ಪ್ರಾಣ ಹೋದ್ಮೇಲೆ ನಾವು ಇವತ್ತು ಆನೆಯನ್ನು ಬಂಧಿಸಿ ಕ್ಯಾಂಪಿಗೆ ಕಳಿಸುವಂಥ ಕೆಲಸವನ್ನು ಮಾಡಿದ್ವಿ. ಆದರೆ ಹೋದ ಜೀವ ಮತ್ತೆ ಬರಲ್ವಲ್ಲ. ಅಂಥ ಸಂದರ್ಭದಲ್ಲಿ ನೋವಿನಿಂದ ಕೆಲವು ಮಾತುಗಳನ್ನು ನಾನು ಆಡಿರ್ಬೋದು, ನಮ್ಮ ನಾಯಕರು ಕೂಡ ಆಡಿರ್ಬೋದು. ಆದರೆ ಉದ್ದೇಶ ಏನು ಅಂತ ಹೇಳಿದ್ರೆ ನಮ್ಮೆಲ್ಲರ ಉದ್ದೇಶ ಒಂದೇ ಆಗಿರ್ಬೇಕು. ಈ ಸಂಘರ್ಷವನ್ನು ತಡೆಗಟ್ಟಬೇಕು, ಇದಕ್ಕೊಂದು ಶಾಶ್ವತವಾದಂಥ ಪರಿಹಾರ ತರಬೇಕು. ಭಾಳ ಮುಖ್ಯವಾಗಿ ಜನರಿಗಾಗ್ತಾ ಇರುವಂಥ ಪ್ರಾಣಹಾನಿ ಮತ್ತು ಬೆಳೆ ಹಾನಿಯನ್ನು ತಡೆಗಟ್ಟಬೇಕು. ಇದು ನಮ್ಮೆಲ್ಲರ ಒಂದು ಸಾಮೂಹಿಕವಾದಂಥ ಉದ್ದೇಶ. ಆ ಉದ್ದೇಶವನ್ನು ಪೂರೈಸಬೇಕು. ಮತ್ತೊಮ್ಮೆ ನಾವೆಲ್ಲ ಜೊತೆ ಸೇರಿ ಇದನ್ನು ಯಾವ ರೀತಿ ಬಗೆಹರಿಸಬೇಕು ಅಂಥೇಳಿ ತೀರ್ಮಾನಗಳನ್ನು ತಗೋಬೇಕು ಅಂಥೇಳಿ ಎಲ್ಲವನ್ನು ಆಲೈಸಿ ನಾನು ಸಂಕೇತ್ ಪೋಯಿನವರು ಇವತ್ತು ವನ್ಯಜೀವಿ ಮಂಡಳಿಯ ರಾಜ್ಯ ಮಂಡಳಿಯ ಸದಸ್ಯರಾಗಿದ್ದಾರೆ. ಅವ್ರ ಜೊತೆ ಚರ್ಚೆ ಮಾಡಿ ಭಾಳ ಹೆಚ್ಚು ಕಾಳಜಿಯಿಂದ ಅವರೆಲ್ಲ ಸಂದರ್ಭದಲ್ಲೂ ಕೂಡ ಸ್ಥಳಕ್ಕೆ ಧಾವಿಸಿ ಜನರ ಜೊತೆ ಮಾತಾಡಿ ಅದನ್ನು ಬಗೆಹರಿಸುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಭಾಳಷ್ಟು ವರ್ಷಗಳಿಂದ ನಾನಿಲ್ಲಿ ಬರೋಕ್ಕಿಂತ ಮೊದಲಿಂದ ತಾವು ಮಾಡ್ತಾಯಿದ್ದೀರಿ. ಅದರಿಂದ ಅವರು ಎಲ್ಲ ಬಾರಿ ಬಂದಾಗ ನಾವೆಲ್ಲ ಚರ್ಚೆಯನ್ನು ಮಾಡಿ ಇವತ್ತು ನಮ್ಮ ಅರಣ್ಯ ಸಚಿವರು ಈಶ್ವರ್ ಖಂಡ್ರೆ ಅವರು ಬಹುಶಃ ಸರ್ಕಾರ ರಚನೆಯಾಗಿ 2-3 ತಿಂಗಳಲ್ಲೇ ಇಲ್ಲಿಗೆ ಭೇಟಿಯನ್ನು ಕೊಟ್ಟಿದ್ದರು. ಮತ್ತು ಎಲ್ಲ ಅರಣ್ಯ ಭಾಗಕ್ಕೆ ಬಹುತೇಕ ಜಾಗಕ್ಕೆ ನಾವು ಭೇಟಿ ಮಾಡಿ ಹೇಗೆ ಇದನ್ನು ಬಗೆಹರಿಸೋದು ಅಂತೇಳಿ ತೀರ್ಮಾನಗಳನ್ನು ತಗೊಂಡು ಹೋದ ವರ್ಷದ ಆಯವ್ಯಯದಲ್ಲಿ ಒಂದು 5 ಕೋಟಿ ರೂಪಾಯಿಯನ್ನು ಬ್ಯಾರಿಕೇಡಿಗೆ ಕೊಟ್ಟಿದ್ದರು. ಈ ಸತಿ ನಾನು ಅವರಲ್ಲಿ ವಿಶೇಷವಾದಂಥ ಮನವಿಯನ್ನು ಮಾಡಿ ನಮಗೆ ಈಗ ಈ ಸಂಘರ್ಷನ ತಡೆಗಟ್ಟಬೇಕಂತ ಹೇಳಿದ್ರೆ ಕಾಡಿನ ಅಂಚಿನಲ್ಲಿ ಇರುವಂಥ ಕೆಲವು ಭಾಗದಲ್ಲಾದರೂ ರೈಲ್ವೆ ಬ್ಯಾರಿಕೇಡನ್ನು ಅಳವಡಿಸ್ಬೇಕು, ಸೋಲಾರ್ ಫೆನ್ಸಿಂಗ್ ಟೆಂಟಕಲ್ಸ್ನ ಅಳವಡಿಸ್ಬೇಕು, ಟ್ರೆಂಚಿಂಗನ್ನು ಅಳವಡಿಸ್ಬೇಕು. ಇದು ಮೂರೇ ಇರೋದು ನಮಗೀಗ ಆನೆಯನ್ನು ತಡೆಗಟ್ಟಲಿಕ್ಕೆ, ಆನೆನ ವಿಶೇಷವಾಗಿ. ಆದರೆ ಕೆಲವು ಭಾಗದಲ್ಲಿ ನಾನು ನೋಡಿದಾಗೆ ಟ್ರೆಂಚ್ ಇರೋ ಕಡೆ ಒಂದು ಆನೆಯೂ ಬರೋದಿಲ್ಲ, ಕೆಲವು ಕಡೆ ಟ್ರೆಂಚ್ಗಳಿದ್ದರೂ ಕೂಡ ಆನೆ ಬರ್ತದೆ. ಏನಿದ್ರು ಕಾರಣ ಅಂತೇಳಿ ನನಗೆ ಅರ್ಥ ಆಗ್ತಾ ಇರಲಿಲ್ಲ. ಮತ್ತು ಈ ನಮ್ಮ ಸೋಲಾರ್ ಫೆನ್ಸಿಂಗು ಎಷ್ಟು ಮಟ್ಟಕ್ಕೆ ಅದು ಕಾರ್ಯ ಆಗ್ತಾಯಿದೆ ಅಂತ ಕೂಡ ನಮಗೆ ಗೊತ್ತಿಲ್ಲ. ಅದರಿಂದ ಇಲಾಖೆ ಅವ್ರಿಗೆ ಮಾಹಿತಿ ಕೊಡಬೇಕು. ಇವತ್ತು ನಾವು ಎಲ್ಲೆಲ್ಲಿ ಟೆಂಟಕಲ್ಸ್ ಹಾಕೋಕ್ಕೆ ಸಾಧ್ಯ ಆಗ್ತದೆ ಅದನ್ನು ಹಾಕಿ ಆನೆ ತಡೆಗಟ್ಟಲಿಕ್ಕೆ ಮಾಡಬೇಕು. ಮತ್ತು ಇವತ್ತು ರಾಜ್ಯ ಸರ್ಕಾರದಿಂದ 22 ಕೋಟಿಯನ್ನು ಕೊಟ್ಟಿದ್ದಾರೆ. 15 ಕಿಲೋಮೀಟರು ರೈಲ್ವೆ ಬ್ಯಾರಿಕೇಡನ್ನು ನಾವು ಅಳವಡಿಸ್ಬೋದು ಆ ಹಣದಲ್ಲಿ. ಇದಲ್ಲದೆ ಇನ್ನಷ್ಟು ಕೊಡ್ತೀನಿ ನೀವು ಆಗಿದ ಮೇಲೆ ಅಂತ ಹೇಳುವಂಥ ಭರವಸೆಯನ್ನು ಕೂಡ ಅರಣ್ಯ ಸಚಿವರು ನನಗೆ ಖುದ್ದಾಗಿ ಕೊಟ್ಟಿದ್ದಾರೆ. ಮತ್ತು ಈ ಒಂದು 22 ಕೋಟಿಯನ್ನು ಕೊಡುವಂಥ ಸಂದರ್ಭದಲ್ಲಿ ನನಗೆ ಅವ್ರು ದೂರವಾಣಿ ಮೂಲಕ ಸಂಪರ್ಕಿಸಿ ನಾನು ಇಷ್ಟು 15 ಕಿಲೋಮೀಟ್ರ್ ಕೊಡ್ತೀನಿ ಅಂತ ಹೇಳಿದರು. ಮೊದಲು ಹೇಳಿದರು 10 ಕಿಲೋಮೀಟ್ರ್ ಅಂತ, ಮತ್ತು ನಾನು ಒತ್ತಾಯ ಮೇಲೆ 15 ಕಿಲೋಮೀಟ್ರ್ ಕೊಡ್ತೀನಿ ಅಂತ. ಇದನ್ನು ಯಾವ ರೀತಿ ಅಳವಡಿಸ್ಬೇಕು, ಯಾವ್ಯಾವ ಭಾಗ ಹೆಚ್ಚು ಸಂಘರ್ಷ ಇದೆ, ಇದೆಲ್ಲವನ್ನು ಪರಿಗಣಿಸ್ಲಿಕ್ಕೋಸ್ಕರ ಇವತ್ತು ನಾವು ಬೆಳಗ್ಗೆಯಿಂದಲೇ ಒಂದು ರೂಟ್ ಮ್ಯಾಪನ್ನು ಹಾಕಿ ಎಲ್ಲ ಭಾಗಕ್ಕೆ ವೀಕ್ಷಣೆಯನ್ನು ನಮ್ಮ ಅಧಿಕಾರಿಗಳ ಜೊತೆ, ಸಿಬ್ಬಂದಿಗಳ ಜೊತೆ ಮತ್ತು ಸ್ಥಳೀಯ ನಾಯಕರು ಅಲ್ಲಿ ಯಾರು ಜನರ ಸಮಸ್ಯೆಗೆ ಸ್ಪಂದಿಸ್ತಾರೆ. ಇವತ್ತು ಈ ಭಾಗದಲ್ಲಿ ನಮ್ಮ ಕೊಲ್ಲಿರ ಬೋಪಣ್ಣನವರಿದ್ದಾರೆ, ಅವರು ಇಲ್ಲಿಯ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಅವರೆಲ್ಲ ಕೂಡ ಉಮೇಶ್ ಅವರಿದ್ದಾರೆ, ಅವರೆಲ್ಲ ಕೂಡ ಈ ಭಾಗದಲ್ಲಿ ಸಂಘರ್ಷ ಆದಂಥ ಸಂದರ್ಭದಲ್ಲಿ ಜನರ ನೆರವಿಗೆ ಧಾವಿಸುವಂಥ ವ್ಯಕ್ತಿತ್ವಗಳು. ಅದರಿಂದ ಅವನ್ನೆಲ್ಲ ಸೇರಿಸಿ ಒಂದು ಸ್ಥಳೀಯ ರೈತರು, ಅರಣ್ಯ ಇಲಾಖೆಯವರು, ಜನಪ್ರತಿನಿಧಿಗಳು, ವನ್ಯಜೀವಿ ಮಂಡಳಿಯ ಸದಸ್ಯರು ಇವರೆಲ್ಲ ಕೂಡ ಸೇರಿ ಇದನ್ನು ಬಗೆಹರಿಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅಂಥೇಳಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ತಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತೀನಿ. ಇಷ್ಟನ್ನು ಹೇಳಲಿಕ್ಕೆ ಬಯಸ್ತೇನೆ. ಕರ್ನಾಟಕ ರಾಜ್ಯ ಸರ್ಕಾರ, ಅರಣ್ಯ ಇಲಾಖೆ, ಅರಣ್ಯ ಸಚಿವರು, ಮುಖ್ಯಮಂತ್ರಿಗಳು, ನಾನು, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರು, ಇಲ್ಲಿರುವಂಥವರೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಇದನ್ನು ತಡೆಗಟ್ಟಲಿಕ್ಕೆ ಶ್ರಮಿಸ್ತಾ ಇದ್ದೀವಿ, ಪ್ರಯತ್ನವನ್ನು ಮಾಡ್ತೀವಿ. ಬಹುಶಃ ನಮ್ಮ ಅವಧಿಯಲ್ಲಿ 80% ಇದನ್ನು ತಡೆಗಟ್ಟುವಂಥ ಕೆಲಸಗಳಾಗುತ್ತೆ ಅಂತ ಹೇಳುವಂಥ ಭರವಸೆ ಕೂಡ ನನಗಿದೆ. ಆದರೆ ಒಂದನ್ನು ನಾವು ಗಮನಿಸಬೇಕು, ನಾವಿರೋದೇ ಅಂಚು ಭಾಗದಲ್ಲಿ, ಗಡಿ ಭಾಗದಲ್ಲಿ, ಅರಣ್ಯ ಗಡಿ ಭಾಗದಲ್ಲಿ ಇದ್ದಾಗ ಮನುಷ್ಯರು ಕೆಲವೊಮ್ಮೆ ಕಾಡಿಗೆ ಹೋಗ್ತಾರೆ, ಪ್ರಾಣಿಗಳು ಕೆಲವೊಮ್ಮೆ ನಾಡಿಗೆ ಬರ್ತದೆ. ಅದನ್ನು ಪೂರ್ಣ ಮಟ್ಟವಾಗಿ ನಾವು ನಿವಾರಣೆ ಮಾಡ್ತೀವಿ ಅಂತ ಹೇಳೋದು ಆಗೋದು ಸಾಧ್ಯನೇ ಇಲ್ಲ. ಯಾಕಂದರೆ ಪ್ರಾಣಿ ಅಂದಮೇಲೆ ಎಲ್ಲ ಕಡೆ ಓಡೋದು. ಪ್ರಾಣಿ ನಮಗೆ ಪಾಸ್ಪೋರ್ಟು ವೀಸಾ ಬೇಕು, ಆನೆಗೆ ಬೇಡಲ್ಲ. ಆನೆ ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಆಫ್ರಿಕಾಗೂ ಹೋಗ್ಬೋದು, ಅಮೇರಿಕಾಗೂ ಹೋಗ್ಬೋದು, ಯಾರು ತಡೆಯೋಕ್ಕಾಗೋದಿಲ್ಲ. ಆದರೆ ಆ ಸಂಘರ್ಷ ಆಗಬಾರ್ದು, ಮನುಷ್ಯರಿಗೆ ಹಾನಿ ಆಗಬಾರ್ದು ಅಂತ ಹೇಳುವಂಥ ಉದ್ದೇಶ. ಅದರಿಂದ ಪ್ರಾಣಿಯೂ ಕೂಡ ನಮಗೆ ಬೇಕಾಗ್ತದೆ, ಅರಣ್ಯ ಕೂಡ ಅತಿ ಹೆಚ್ಚು ಅವಶ್ಯಕ ಇರುವಂಥದ್ದು. ಅದರಿಂದ ಪರಿಸರಕ್ಕೆ, ಪ್ರಾಣಿಗಳಿಗೆ ಕೂಡ ಯಾವುದೇ ಹಾನಿಯಾಗದಂಥ ರೀತಿಯಲ್ಲಿ ನಾವು ಮಾಡಬೇಕು. ಈಗ ಕೆಲವು ವನ್ಯಜೀವಿ ಪ್ರೇಮಿಗಳಿರ್ತಾರೆ ಮತ್ತು ಎನ್ವೈರ್ಮೆಂಟಲ್ಸ್ ಇರ್ತಾರೆ. ಅವ್ರಿಗೆ ನಾವು ಹಿಡಿದಾಗ ಕ್ಯಾಂಪ್ಗೆ ಹಾಕೋದನ್ನು ಅವರು ವಿರೋಧಿಸ್ತಾರೆ. ಅವ್ರನ್ನ ನಾವು ತಪ್ಪು ಅಂತ ಹೇಳೋಕ್ಕಾಗೋದಿಲ್ಲ. ಅವರ ಅಭಿಪ್ರಾಯ ಅದು ವೈಜ್ಞಾನಿಕವಾಗಿ ಅವರು ಭಾಳ ತಿಳಿದವ್ರು ಇರ್ತಾರೆ, ಕೆಲವೊಮ್ಮೆ ಮಾತಾಡ್ತಾರೆ. ಆದರೆ ಇದೆಲ್ಲವನ್ನು ಬಗೆಹರಿಸ್ಬೇಕು ಅಂತ ಹೇಳಿದ್ರೆ ಒಂದು ಬ್ಯಾಲೆನ್ಸ್ಡಾಗಿ ಎಲ್ಲವನ್ನು ಮಾಡಿ ಒಂದು ಕ್ಯಾಂಪ್ಗೆ ಒಂದು ಆನೆಯನ್ನು ಹಾಕೋದು ನಮಗೂ ಕೂಡ ಇಷ್ಟ ಇಲ್ಲ, ಆದರೆ ಬೇರೆ ಅನಿವಾರ್ಯ.
ಈಗ ಕಳೆದ ಬಾರಿ ನಾವು ಸಿದ್ದಾಪುರದಲ್ಲಿ ಮಾಡಿದಂಥ ಕ್ಯಾಂಪ್ ನೆಹರು ಅವರು ಇಲ್ಲಿದ್ದಾರೆ, ಅಲ್ಲ ನಮ್ಮ ಗೋಪಾಲ್ ಅವರಿದ್ದಾರೆ, ಅವರು ಹಿಡಿದಾಗ ಜಗನ್ನಾಥ್ ಅವರಿದ್ದಾರೆ, ಹಿಡಿದು 2 ಆನೆನ ಕರ್ಕೊಂಡು ಹೋಗಿ ರೇಡಿಯೋ ಕಾಲರಿಂಗ್ ಮಾಡಿ ಕಾಡಿಗೆ ಬಿಟ್ಟರು. ಅದು ಒಂದು 4 ದಿವಸದಲ್ಲಿ 5 ದಿವಸದಲ್ಲಿ ವಾಪಸ್ ಬಂತು ಅಲ್ಲಿಗೆ. ಸೊ ಇಡೀ ಕಾರ್ಯಾಚರಣೆ ಏನಿದೆ ಅದು ವಿಫಲವಾಯಿತು. ಅಷ್ಟೆಲ್ಲ ಹಾಕಿ ಶ್ರಮಪಟ್ಟು ಜೀವಕ್ಕೂ ಕೂಡ ಅಪಾಯ ಆಯಿತು ಕ್ಯಾಂಪ್ ಆದಾಗ. ಸೊ ಅದಕ್ಕೆ ಅದು ಕೂಡ ಬಗೆಹರ್ತಾ ಇಲ್ಲ. ಆದ್ದರಿಂದ ಎಲ್ಲವನ್ನು ಸೇರಿ ಒಂದು ವೈಜ್ಞಾನಿಕವಾದಂಥ ಪರಿಹಾರವನ್ನು ತರಬೇಕು. ಅದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು, ನಾಗರಿಕರ ಸಹಕಾರ ಬೇಕು, ಸ್ಥಳೀಯರ ಸಹಕಾರ ಬೇಕು, ಸಿಬ್ಬಂದಿಯ ಸಹಕಾರ ಬೇಕು, ಅಧಿಕಾರಿಗಳ ಸಹಕಾರ ಬೇಕು, ಜನಪ್ರತಿನಿಧಿಗಳ ಸಹಕಾರ ಬೇಕು. ಎಲ್ಲರ ಸಹಕಾರದಿಂದ ಇದನ್ನು ಬಗೆಹರಿಸುವಂಥ ಕೆಲಸಕ್ಕೆ ನಾವೆಲ್ಲ ಕೂಡ ಇನ್ನಷ್ಟು ತೀವ್ರಗತಿಯಿಂದ ಕೆಲಸವನ್ನು ಮಾಡೋಣ ಅಂತ ಹೇಳುವಂಥ ಮಾತನ್ನು ಹೇಳಿ, ಇವತ್ತು ಎಲ್ಲೆಲ್ಲಿ ಅಳವಡಿಸ್ಬೇಕು ಈ 22 ಕಿಲೋಮೀಟ್ರ್ ಅನ್ನುವಂಥದ್ದು ಒಂದು, ಅದಕ್ಕೆ ಬೇಕಾಗಿರುವಂಥ ಸರ್ವೆಗೆ ಒಂದು ಚಾಲನೆಯನ್ನು ಕೂಡ ಕೊಡ್ತೀವಿ. ಮತ್ತು ಟೆಂಟೆಕಲ್ಸ್ ಮತ್ತು ಎಲಿಫೆಂಟ್ ಟ್ರೆಂಚಸ್ನ ಮೇಂಟೆನೆನ್ಸ್ ವಿಚಾರವಾಗಿ ಇದೆಲ್ಲವನ್ನು ನಾನು ಸರ್ಕಾರದ ಗಮನಕ್ಕೆ ಕೂಡ ತಂದಿದ್ದೀನಿ. ಮತ್ತು ಯಾವ್ದಾದ್ರು ಒಂದು ವಿಶೇಷವಾದಂಥ ಯೋಜನೆಯನ್ನು ಈ ಆಯಾವ್ಯಾಮದಲ್ಲಿ ಘೋಷಣೆ ಮಾಡುವಂಥ ಸಾಧ್ಯತೆ ಕೂಡ ಇದೆ. ಅದಕ್ಕೆ ನಾವು ಕಾದು ನೋಡೋಣ. ಇನ್ನು ಕೆಲವು ದಿನಗಳಲ್ಲಿ ವಿಧಾನಸಭೆಯ ಅಧಿವೇಶನ ಕೂಡ ನಡೀತದೆ, ಬಡ್ಜೆಟ್ ಸೆಷನ್. ಆವಾಗ ಏನನ್ನು ಸರ್ಕಾರ ಮಾಡ್ತದೆ ಅಂತ ಹೇಳುವಂಥದ್ದು ಕೂಡ ನಾವು ಕಾಯ್ದು ನೋಡಬೇಕಾಗುತ್ತೆ. ಆದರೆ ಈ ಒಂದು ಸಂಘರ್ಷದ ವಿಚಾರವಾಗಿ ವಿಶೇಷವಾದಂಥ ಘೋಷಣೆಗಳಾಗುತ್ತೆ ಅಂತ ಹೇಳುವಂಥ ನಂಬಿಕೆ ನನಗಿದೆ. ಇದರ ಮಧ್ಯದಲ್ಲಿ ನಾವು ಇದಕ್ಕೆ ಚಾಲನೆಯನ್ನು ಕೊಟ್ಟು ಈ 15 ಕಿಲೋಮೀಟರ್ನ ಅಳವಡಿಸೋದು ಮತ್ತು ಟೆಂಟೆಕಲ್ಸ್ ಮತ್ತು ಟ್ರೆಂಚಸ್ ಮೇಂಟೆನೆನ್ಸ್ ಇದೆಲ್ಲವನ್ನು ಕೂಡ ಸರಿಯಾಗಿ ಮಾಡುವಂಥ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತಾಯಿದ್ವಿ. ತಮಗೆಲ್ಲರಿಗೂ ಧನ್ಯವಾದಗಳು. ಮತ್ತು ಮಾಧ್ಯಮದ ಮಿತ್ರರು ಬೆಳಗ್ಗೆನೇ ಮಡಿಕೇರಿಯಿಂದ ಭಾಳಷ್ಟು ಜನ ಬಂದಿದ್ದೀರಿ, ತಮಗೂ ಕೂಡ ಸ್ವಾಗತ. ಇದು ಭಾಳ ಮುಖ್ಯವಾದಂಥ ವಿಚಾರ, ಅದಕ್ಕೆ ತಮಗೆ ನಾವು ಆಮಂತ್ರಣವನ್ನು ಕೊಟ್ಟು ಮಾಡಿದ್ವಿ. ಜನರಿಗೆ ಮುಟ್ಟಿಸ್ಬೇಕಾಗಿರುವಂಥ ವಿಚಾರ ಇದು. ಯಾಕಂದರೆ ಸಂಘರ್ಷ ಆದಾಗೆಲ್ಲ ಮನಸ್ಸಿಗೆ ಜನರಿಗೆ ಭಾಳ ನೋವಾಗುತ್ತೆ, ಏನಾಗ್ತಾಯಿದೆ ಏನಾಗ್ತಾಯಿಲ್ಲ ಅಂತ ಅವ್ರಿಗೆ ಗೊತ್ತಿಲ್ಲ. ಆದರೆ ಈ ಕಾರ್ಯಕ್ರಮಗಳು ಏನು ನಡೀತಾ ಇದೆ ಅಂತ ಹೇಳೋದನ್ನು ಅವರ ಗಮನಕ್ಕೆ ತರುವಂಥ ಕೆಲಸವನ್ನು ಮಾಧ್ಯಮದವರು ತಾವೆಲ್ಲ ಕೂಡ ಮಾಡಬೇಕು ಅಂತ ಕೂಡ ತಮ್ಮಲ್ಲಿ ವಿನಂತಿಸ್ಕೊಂಡು ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಹೋರಾಟ ಮಾಡ್ಕೊಂಡು ಬಂದೆ. ಮೊಟ್ಟ ಮೊದಲ ಬಾರಿಗೆ ನುಡಿದಂತೆ ನಡೀತಕ್ಕಂಥ ಒಬ್ಬ ಶಾಸಕ ವನ್ಯಜೀವಿ ಮತ್ತು ಮಾನವನ ಸಂಘರ್ಷಕ್ಕೆ ವೈಜ್ಞಾನಿಕವಾಗಿ ಪರಿಹಾರ ಕೊಂಡ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಬರೀ ವೇದಿಕೆ ಮಾತಲ್ಲ, ಸದನದಲ್ಲಿ ಅದನ್ನು ಧ್ವನಿಯಾಗಿ ಮುಖ್ಯಮಂತ್ರಿಗಳ ಜೊತೆ, ಅರಣ್ಯ ಸಚಿವರ ಜೊತೆ ನಿರಂತರವಾಗಿ ಕೆಲಸ ಮಾಡಿ ಇವತ್ತು ಅದಕ್ಕೆ ವೈಜ್ಞಾನಿಕವಾಗಿ ಪರಿಹಾರ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಅವರೇನು ನುಡಿದಂತೆ ಅವರ ಹೆಜ್ಜೆ ಅವರು ನಡ್ಕೊಂಡು ಬರ್ತಾ ಇದ್ದಾರೆ. ತಮ್ಮೆಲ್ಲರ ಪರವಾಗಿ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಕಂದಕಗಳ ವಿಚಾರ ಇರ್ಬೋದು, ರೈಲ್ವೆ ಹಳೆಯ ಬೇಲಿಗಳ ವಿಚಾರ ಇರ್ಬೋದು, ಅಥವಾ ವಿದ್ಯುತ್ ಶಕ್ತಿ ಅಳವಡಿಸಿದಂತಹ ತಂತಿ ಬೇಲಿಗಳ ವಿಚಾರ ಇರ್ಬೋದು, ಅಥವಾ ಕಾರ್ಯಾಚರಣೆಗಳಿಗೆ ಸರ್ಕಾರದಿಂದ ಅರಣ್ಯ ಇಲಾಖೆ ಮಂತ್ರಿಗಳಿಂದ ಸಹಕಾರ ಕೊಡ್ತಕ್ಕಂಥ ನಿಟ್ಟಿನಲ್ಲೇ ಇರ್ಬೋದು, ನಿರಂತರವಾಗಿ ಶಾಸಕರು ಶ್ರಮಿಸ್ತಾ ಬರ್ತಾ ಇದ್ದಾರೆ. ಈಗ ಮೊಟ್ಟ ಮೊದಲನೇ ಬಾರಿಗೆ ವಿರಾಜಪೇಟೆ ಕ್ಷೇತ್ರ ಮಾತ್ರ ಅಲ್ಲ, ಇಡೀ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಸುಮಾರು 8 ಜಿಲ್ಲೆಗಳಲ್ಲಿ ಈ ಸಂಘರ್ಷ ಇದೆ. ವನ್ಯಜೀವಿ ಮತ್ತು ಮಾನವರ ಸಂಘರ್ಷದ ವಿಚಾರ ಸುಮಾರು 7-8 ಜಿಲ್ಲೆಗಳಲ್ಲಿ ತೀವ್ರವಾಗಿದೆ. ಅದರಲ್ಲಿ ಕೊಡಗಲ್ಲಿ ಅತ್ಯಂತ ತೀವ್ರವಾಗಿರ್ತಕ್ಕಂಥದ್ದು. ಮೊಟ್ಟ ಮೊದಲನೇ ಬಾರಿಗೆ ಇತಿಹಾಸದಲ್ಲಿ ಈ ವಿಶೇಷ ಅನುದಾನ ಅಂತ 21 ಕೋಟಿ ಏನು ತಂದಿದ್ದಾರಲ್ಲ, ಇದು ರಾಜ್ಯದಲ್ಲಿ ಪ್ರಥಮ ಅಂತಕ್ಕಂಥದ್ದು. ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನ, ಅವರು ಈ ವಿಚಾರವನ್ನು ಎಷ್ಟು ಗಂಭೀರವಾಗಿ ತಗೊಂಡಿದ್ದಾರೆ ಹೇಳ್ತಕ್ಕಂಥದ್ದು ಇದು ಒಂದು ಉತ್ತಮ ಉದಾಹರಣೆ. ಇದು ಮಾತ್ರ ಅಲ್ಲ, ಇನ್ನು ಮುಂದೆ ಮುಂಬರುವಂಥ ದಿನಗಳಲ್ಲಿ ಅದಕ್ಕೆ ವೈಜ್ಞಾನಿಕವಾಗಿ ಪರಿಹಾರ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಹಲವಾರು ಯೋಜನೆಗಳನ್ನ ಅವರು ರೂಪಿಸ್ಕೊಳ್ತಾರೆ. ಹೆಚ್ಚಿನ ಸಮಯವನ್ನು ತಗೊಳ್ಳದೆ ಎಲ್ಲ ವಿಚಾರಗಳನ್ನು ಅವರು ತಮ್ಮ ಮುಂದೆ ಹೇಳ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇಂಥ ಒಂದು ಅತ್ಯಂತ ಭೂಮಿ ತೂಕದ ತಾಳ್ಮೆಯನ್ನು ಇಟ್ಟುಕೊಂಡು ಹಗಲಿರುಳು ಶ್ರಮಿಸ್ತಕ್ಕಂತಹ ಮತ್ತು ಯಾವುದೇ ಒಂದು ಸಮಸ್ಯೆ ಇದ್ದರೆ ಅದಕ್ಕೆ ವೈಜ್ಞಾನಿಕವಾಗಿ ಪರಿಹಾರ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಶ್ರಮಿಸ್ತಾ ಇರ್ತಕ್ಕಂಥ ಒಬ್ಬ ಶಾಸಕ ಸಿಕ್ಕಿರೋದು ನಮ್ಮ ಕ್ಷೇತ್ರದ, ನಮ್ಮ ಜಿಲ್ಲೆದ ಪುಣ್ಯ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಏನವರು ನಮ್ಮ ಈ ಏರಿಯಾಕ್ಕೆ ತುಂಬ ಮುತುವರ್ಜಿ ವಹಿಸಿ ನಮಗೆ ಈ ಅನುದಾನ ತಂದು ಕೊಡಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಅವ್ರಿಗೆ ನಮ್ಮ ಗ್ರಾಮಸ್ಥರ ಪರವಾಗಿ ನಾನು ಧನ್ಯವಾದನ ಅರ್ಪಿಸ್ತೀನಿ. ನಾನು ಇನ್ನೊಂದು ವಿಚಾರ, ನಾನು ದಯವಿಟ್ಟು ನನ್ನ ಶಾಸಕರಿಗೆ ಮತ್ತು ಅಧಿಕಾರಿಗಳಿಗೆ ಒಂದು ಮನವಿ ಮಾಡ್ತಾ ಇದ್ದೀನಿ. ಎರಡು ವಿಚಾರ ಮಾತ್ರ. ಏನು ಅಂತೇಳಿದರೆ, ಒಂದು, ಈ ನೀವು ಒಂಟಿ ಆನೆಗೆ ರೇಡಿಯೋ ಕಾಲರ್ ಹಾಕಿದ್ದೀರಾ, ಖಂಡಿತವಾಗ್ಲೂ ಅದು ನೀವು ಎಲ್ಲೆಲ್ಲಿ ಹೋಗ್ತಿದೆ ಏನು ಅಂತ ನಿಮಗೆಲ್ಲ ತಿಳಿದಿದಂಥ ವಿಚಾರ. ಬಟ್ ನಮ್ಮ ಇಲ್ಲಿ 17ರಿಂದ 18 ಆನೆ ಒಂದು ಗುಂಪಿದೆ, ಒಂದು ಆನೆಗೆ ರೇಡಿಯೋ ಕಾಲರ್ ಹಾಕಿಲ್ಲ. ಅದರಿಂದ ಅದು ನಿಮಗೆ ಎಲ್ಲಿ ಬರ್ತಾಯಿದೆ ಎಲ್ಲಿಗೆ ಹೋಗ್ತದೆ. ದಯವಿಟ್ಟು ಅಧಿಕಾರಿಗಳು ಅದೊಂದು ರೇಡಿಯೋ ಕಾಲರ್ ಹಾಕ್ಲಿಕ್ಕೆ ಒಂದು ವ್ಯವಸ್ಥೆ ದಯವಿಟ್ಟು ಮಾಡಿ. ಮಾಡಲಿಲ್ಲ ಅಂತ ಹೇಳಿದ್ರೆ ನಿಮಗೆ ಪ್ರಾಬ್ಲಮ್ಮು ಮತ್ತು ಗ್ರಾಮಸ್ಥರಿಗೂ ಸಹ ಪ್ರಾಬ್ಲಮ್ಮು. ಇನ್ನೊಂದು ನಾವು ವಿಚಾರ ದಯವಿಟ್ಟು ನಾನು ಶಾಸಕರಲ್ಲಿ ಕೇಳ್ಕೊಳ್ತೇನೆ. ನಮ್ಮ ಸಂಕೇತ್ ಪೂಯನವರು ದಿನ ರಾತ್ರಿ ಹಗಲು ಅಂತ ಹೇಳದೆ ಅವರು ಓಡಾಡ್ತಾ ಇದ್ದಾರೆ. ಅವರು ಕೆಲವು ಕಡೆ ಕಾರಲ್ಲಿ ಹೋಗಿ ತುಂಬ ದೂರ ನಡ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಮನವಿ ಮಾಡ್ತಾಯಿದ್ದೀನಿ ಇಲಾಖೆ ಮತ್ತು ನಮ್ಮ ಶಾಸಕರಿಗೆ, ಅವರಿಗೆ ಒಂದು ವೆಹಿಕಲ್ ಕೊಡೋ ಒಂದು ವ್ಯವಸ್ಥೆ ದಯವಿಟ್ಟು ಒಂದು ಮಾಡಬೇಕು ಅಂತೇಳಿ ನಾನು ದಯವಿಟ್ಟು ಶಾಸಕರು ಮತ್ತು ಅಧಿಕಾರಿಗಳಲ್ಲಿ ಒಂದು ನಾನು ಮನವಿ ಮಾಡ್ತಾ ಇದ್ದೀನಿ. ಅದೊಂದು ದಯವಿಟ್ಟು ಒಂದು ವ್ಯವಸ್ಥೆ ಒಂದು ಮಾಡಿಕೊಡಿ. ಏನು ಸರ್, ಅವರು ಕೊಡು ಕಾರ್ ಕೊಟ್ಟರೆ ಆಗೋದಿಲ್ಲ ಸರ್, ಅವರಿಗೊಂದು 4 ವೀಲರ್ ಜೀಪೇ ಕೊಡಬೇಕು ಸರ್ ಅವರಿಗೆ. ದಯವಿಟ್ಟು ಹೇಳ್ತೆ, ನಿಜವಾಗ್ಲೂ ಇದುವರೆಗೆ ಯಾರು ಸಹ ಅಂತ ಕೆಲಸ ಮಾಡಿಲ್ಲ ಕೊಡಗಲ್ಲಿ, ಅವ್ರು ಮಾಡ್ತಾ ಇದ್ದಾರೆ. ಅವರಿಗೆ ಇದೊಂದು ಸಿಕ್ಕಿದ್ರೆ ತುಂಬ ನಿಜವಾಗ್ಲೂ ಒಳ್ಳೆ ಕೆಲಸ ಆಗ್ತದೆ ಅದು. ದಯವಿಟ್ಟು ಇದು ನನ್ನೊಂದು ಎರಡು ಮಾತನ್ನು ಮುಗಿಸಿ.
ಸಂಘರ್ಷ ಏನು ಹತ್ತಿಕ್ಕಲಿಕ್ಕೆ ಕ್ರಮ ಕೈಗೊಳ್ಳಬಹುದಾದಂಥ ಹಲವಾರು ತಿಂಗಳುಗಳಲ್ಲಿ ಚರ್ಚೆಗೆ ಒಳಪಟ್ಟು ಈ ಒಂದು ಏನು ಸುದಿನ ಅಂತ ಹೇಳ್ಬೋದು. ಯಾಕೆಂದರೆ ಮಾನ್ಯ ಶಾಸಕರು ಸ್ವತಃ ಕ್ಷೇತ್ರ ತಪಾಸಣೆ ಮಾಡಿ ಕ್ಷೇತ್ರದ ಮಟ್ಟದಲ್ಲಿ ಏನಾಗಬೇಕು, ಸಾರ್ವಜನಿಕ ವಲಯದಲ್ಲಿ ಏನು ಇಲಾಖೆ ಪರವಾಗಿ ಚರ್ಚೆಗಳಾಗ್ತಾ ಇದೆ ಅಥವಾ ಸಾರ್ವಜನಿಕರು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಮತ್ತು ಇಲಾಖೆ ಏನು ಕಾರ್ಯ ಚಟುವಟಿಕೆ ಹಮ್ಮಿಕೊಂಡಿದೆ ಕ್ಷೇತ್ರ ಮಟ್ಟದಲ್ಲಿ, ಅದನ್ನು ಸ್ವತಃ ನೋಡಿಕೊಂಡು ಅದನ್ನು ಹೇಗೆ ಮುಂದಿನ ದಿನಗಳಲ್ಲಿ ಇಂಪ್ರೂವ್ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಒಂದು ಎಲ್ಲ ತಾಂತ್ರಿಕ ವೈಜ್ಞಾನಿಕ ತಂಡ ಮತ್ತು ಇಲಾಖೆ ತಂಡದೊಂದಿಗೆ ಸ್ವತಃ ಈ ಒಂದು ಬೆಳಗ್ಗೆ ಕ್ಷೇತ್ರ ತಪಾಸಣೆಗೆ ಒಳಪಟ್ಟಿರೋದು ಒಂದು ವಿಶೇಷ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ಈ ಸ್ಥಳದಲ್ಲಿ ಏನು ನಾವು ಸೇರಿಕೊಂಡಿರೋದು ಒಂದು ತಪ್ಪಲು, ಪಶ್ಚಿಮ ಘಟ್ಟದ ಎತ್ತರವಾದ ಜಾಗದ ಒಂದು ತಪ್ಪಲಲ್ಲಿ ನಾವು ಸೇರಿಕೊಂಡಿದ್ದೀವಿ. ಈ ಒಂದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಕ್ಕೆ ನಾನು ವಿಶೇಷವಾಗಿ ಮಾನ್ಯ ಶಾಸಕರಿಗೆ ಅಭಿನಂದನೆಗಳು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಈ ಒಂದು ರೂವಾರಿ ಸಂಕೇತ್ ಬೋಯ ಸಾಹೇಬರು, ಈ ಒಂದು ರಾಜ್ಯ ವನ್ಯಜೀವಿ ಮಂಡಳಿಯ ಸದಸ್ಯರು ಇದು ಒಂದು ವಿಶೇಷ ಕಾರ್ಯಕ್ರಮನ ಹಮ್ಮಿಕೊಳ್ಳಿಕ್ಕೆ ರೂಪರೇಷೆಗಳನ್ನು ರಚಿಸಿ ಈ ಒಂದು ಮಟ್ಟಕ್ಕೆ ತಂದ ನಿಲ್ಲಿಸಿದ್ದಾರೆ. ಅದಕ್ಕೆ ನಾನು ಅವ್ರಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ಈ ಭಾಗದ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇದನ್ನು ನಾನು ಸ್ವತಃ ಒಂದು ಪಯನರಿಂಗ್ ಆಗ್ತೀನಿ, ಅಂದರೆ ಇಲ್ಲಿ ಸ್ಟಾರ್ಟ್ ಮಾಡಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿ ಅವರೊಂದು ಈ ಕಾರ್ಯಕ್ರಮ ಎಲ್ಲ ಹಮ್ಮಿಕೊಂಡ್ರು. ಅವ್ರಿಗೂ ನಾನು ವಿಶೇಷವಾಗಿ ಇಲಾಖೆ ವತಿಯಿಂದ ಅಭಿನಂದನೆಗಳು ಸಲ್ಲಿಸ್ತೀನಿ. ಸರ್ ಹೇಳಿದಾಗೆ ಮಾನವ ಪ್ರಾಣಿ ಸಂಘರ್ಷ ಇವತ್ತು ನಿನ್ನೆದಲ್ಲ. ಏನು ಈ ಭಾಗದ ಏನು ಭೂಪ್ರದೇಶ ಯಾವಾಗ ಕಲ್ಟಿವೇಷನ್ ಸ್ಟಾರ್ಟ್ ಆಯಿತು, ಕೃಷಿ ಚಟುವಟಿಕೆ ಸ್ಟಾರ್ಟ್ ಆಯಿತು, ಅಂದಿನಿಂದ ಇಂದಿನವರೆಗೆ ನಿರಂತರವಾಗಿ ಒಂದಲ್ಲ ಅದು ಇನ್ನೊಂದು ರೀತಿ ಇದೆ. ಅದನ್ನು ಹೇಗೆ ನಾವು ನಿರ್ವಹಣೆ ಮಾಡಬೇಕು, ನಿಭಾಯಿಸಬೇಕು ಅನ್ನೋದನ್ನೇ ಅತಿ ಮುಖ್ಯವಾದ ಈ ಸಮಯದ ಸಂದರ್ಭದಲ್ಲಿರ್ತಕ್ಕಂಥ ವಿಚಾರ. ಆ ನಿಟ್ಟಿನಲ್ಲಿ ಮಾನ್ಯ ಶಾಸಕರು ನಮ್ಮ ನೇರು ಮಡಿಕೇರಿ ವನ್ಯಜೀವಿ ಉಪಅರಣ್ಯ ಸಂರಕ್ಷಣೆ ಮಾಹಿತಿ ನೀಡಿದರು. ಇದಕ್ಕೆ ಈಗ ವಿಶೇಷವಾಗಿ ಮಾನ್ಯ ಶಾಸಕರು ನಾನು ನೋಡಿದಾಗೆ ಕಳೆದ 9-10 ತಿಂಗಳಿಂದ ಮುತುವರ್ಜಿ ವಹಿಸಿ ಹಲವಾರು ಚಿಂತನೆ ಹಂತಗಳು ನಡೆ ಹೇಗೆ ಈ ರೀತಿ ನಾವು ತಡೆ ಹಿಡಲಿಕ್ಕೆ ಪ್ರಯತ್ನ ಮಾಡ್ಬೋದು ಅನ್ನೋದನ್ನು ಚರ್ಚೆ ಮಾಡಿದಾಗ, ವಿಶೇಷವಾಗಿ ನಮ್ಮ ಹಿಂದಿನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳಿದ್ದಾಗ ಏನು EPT ನಿರ್ವಹಣೆ ಇರ್ಬೋದು, ಟೆಂಟೆಕಲ್ ಫೆನ್ಸಿಂಗ್ ಇರ್ಬೋದು, ಮತ್ತು ಏನು EPTಗಳ ಹೊಸದಾಗಿ ರಚಿಸುವಂಥ ಸ್ಥಳಗಳು ಇರ್ಬೋದು, ಇವನ್ನು ಗುರುತಿಸಲಿಕ್ಕೆ ನಾವೆಲ್ಲ ಕ್ರಮ ವಹಿಸಿದ್ದೀವಿ. ಇದು ನಿರಂತರವಾಗಿ ನಾವು ಮಾಡ್ತಾ ಇದ್ದೀವಿ. ಈ ವಿಭಾಗದಲ್ಲಿ ಸುಮಾರು 182 ಗ್ರಾಮಗಳು ನನ್ನ ವಿರಾಜಪೇಟೆ ವಿಭಾಗದಲ್ಲಿದೆ. ಇದು ಒಂದು ಸ್ಯಾಂಡ್ವಿಚ್ ಡಿವಿಷನ್ನು. ಒಂದು ಕಡೆಗೆ ಬ್ರಹ್ಮಗಿರಿ ವನ್ಯಜೀವಿಧಾಮ, ಒಂದು ಕಡೆಗೆ ತಲಕಾವೇರಿ ವನ್ಯಜೀವಿಧಾಮ, ಒಂದು ಕಡೆಗೆ ಏನು ನಾಗರಹೊಳೆ ಟೈಗರ್ ರಿಸರ್ವ್ ಅಂತ ಏನು ಹೇಳ್ತೀವಿ. ಇಂಥ ಒಂದು ವಿಶೇಷವಾದ ವಿಭಾಗದಲ್ಲಿ ನಾವಿದ್ದೀವಿ. ಇದು ಮಾನವ ಪ್ರಾಣಿ ಸಂಘರ್ಷ ಅನಿವಾರ್ಯವಾದ ಸ್ಥಳಗಳು. ಯಾಕೆಂದರೆ ನಾವೇನು ಆನೆ ಮತ್ತು ಹುಲಿಯನ್ನು ಎಲ್ಲೆಲ್ಲಿ ಮೂವ್ಮೆಂಟ್ ಆಗಿದೆ ಅನ್ನೋದನ್ನು ಮ್ಯಾಪ್ ಮಾಡಿದಾಗ ಇದು ಒಂದು ಬ್ರಹ್ಮಗಿರಿಯಿಂದ ನಾಗರಹೊಳೆಗೆ ಹೋಗಿದೆ, ನಾಗರಹೊಳೆಯಿಂದ ಬ್ರಹ್ಮಗಿರಿಗೆ ಬಂದಿದೆ, ತಲಕಾವೇರಿಯಿಂದ ಕೆಳಗಿಳಿದಿದೆ. ಇದನ್ನು ಬಿಟ್ಟರೆ ಇನ್ನೇನು ಇಲ್ಲ. ಇಲ್ಲಿ ಯಾವುದೂ ಇಲ್ಲಿ ರೆಸೈಡ್ ಆಗ್ತಕ್ಕಂಥ ಘಟನೆಗಳು ಕಂಡು ಬರಲಿಲ್ಲ. ಇದು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಪ್ರಾಣಿಗಳು ಒಂದೇ ಪ್ರಾಣಿಗಳು ತಮ್ಮ ಒಂದು ಆವಾಸ ಸ್ಥಾನದಿಂದ ಇನ್ನೊಂದು ಆವಾಸ ಸ್ಥಾನಕ್ಕೆ ಮೂವ್ಮೆಂಟ್ ಆಗ್ತಕ್ಕಂಥ ಸ್ಥಳಗಳು ಇದನ್ನು ಮ್ಯಾಪ್ ಮಾಡಿದಾಗ ಇದೆಲ್ಲ ನಮ್ಮ ಗಮನಕ್ಕೆ ತರ್ತೀವಿ. ಆದಷ್ಟು ಇವನ್ನ ಆದಷ್ಟು ಅವರ ಆವಾಸ ಸ್ಥಾನದಲ್ಲಿ ತಡೆ ಹಿಡೀಲಿಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡ್ತೇವೆ. ಆ ನಿಟ್ಟಿನಲ್ಲಿ ವಿಶೇಷವಾಗಿ ಈ ವರ್ಷ ಸರ್ ನಾವು ಸುಮಾರು 17 ಮ್ಯಾಕ್ ಟೀಮ್ ಮಾಡಿದ್ದೀವಿ. ಮಾನವ ಪ್ರಾಣಿ ಸಂಘರ್ಷ ತಂಡಗಳನ್ನು ರಚಿಸಿದ್ವಿ. ಒಂದೇ ತಂಡದಲ್ಲಿ 6ರಿಂದ 10 ಜನ ಮೆಂಬರ್ಸ್ ಇದ್ದಾರೆ. ಡೆಪ್ಟಿ RFO headed ಅದನ್ನು ಲೀಡ್ ಮಾಡ್ತಾ ಇದ್ದಾರೆ. ಸುಮಾರು 11ರಿಂದ 12 ವೆಹಿಕಲನ್ನು ಈ ತಂಡಗಳನ್ನು ಮೂವ್ಮೆಂಟಿಗೆ ನಾವು ತೊಡಗಿಸ್ಕೊಂಡಿದ್ದೀವಿ. ಇದಕ್ಕೆ ಅರ್ಲಿ ವಾರ್ನಿಂಗ್ ಸಿಸ್ಟಮ್ ಅಂತ ಒಂದು ವಿಶೇಷವಾಗಿ ನಾವು ಸರ್ಕಲ್ ಲೆವೆಲಲ್ಲಿ ಮಡಿಕೇರಿಯಲ್ಲಿ ಕಂಟ್ರೋಲ್ ರೂಮ್ ಇಟ್ಟಿದ್ದೀವಿ. ಆ ಕಂಟ್ರೋಲ್ ರೂಮಲ್ಲಿ 7 ಜನ ಡೆಪ್ಟಿ RFOs 24x7 basis ಮೇಲೆ ಕೆಲಸ ಮಾಡ್ತಾ ಬೆಳಗ್ಗೆ 6:30ಗೆ ಒಂದು ಮಾಹಿತಿ ಕಲೆಕ್ಟ್ ಮಾಡ್ತಾರೆ ಸರ್, ಮಧ್ಯಾಹ್ನ 4:30ಗೆ ಒಂದು ಮಾಹಿತಿ ಕಲೆಕ್ಟ್ ಮಾಡ್ತಾರೆ ಮತ್ತು ಸಾಯಂಕಾಲ 7:30ಗೆ ಒಂದು ಮಾಹಿತಿ ಕಲೆಕ್ಟ್ ಮಾಡಿ ಯಾವ ಗ್ರಾಮದಲ್ಲಿ ಆನೆಗಳಿದೆ ಅನ್ನೋದನ್ನು ಡಿಸೆಮಿನೇಟ್ ಮಾಡ್ತಾರೆ ಸರ್. ಅಂದರೆ ನಮ್ಮಲ್ಲಿ ಸಾಫ್ಟ್ವೇರ್ ಡೆವಲಪ್ ಆಗಿದೆ ಸರ್. ಈಗ ಆಲ್ರೆಡಿ ನಾವು ಸುಮಾರು 16,000 ಮೊಬೈಲ್ ನಂಬರ್ಗಳನ್ನು ಏನು ಆನೆ ಮಾನವ ಪ್ರಾಣಿ ಸಂಘರ್ಷ ಬಾಧಿತ ಪ್ರದೇಶಗಳನ್ನು ಮಾಹಿತಿಗಳನ್ನು ಕಲೆಕ್ಟ್ ಮಾಡಿ ಫೀಡ್ ಮಾಡಿದ್ದೀವಿ ಸರ್. ಆಯಾ ಗ್ರಾಮಕ್ಕೆ ಲೋಕಲೈಸ್ಡ್ ಇನ್ಫಾರ್ಮೇಷನ್ನು SMS ಮೂಲಕ ಹೋಗ್ತಾ ಇದೆ. ನಿಮ್ಮ ಗ್ರಾಮದಲ್ಲಿ ಆನೆ ಮೂವ್ಮೆಂಟ್ ಇದೆ, ಇಂಥ ಸ್ಥಳದಲ್ಲಿ ದಯವಿಟ್ಟು ಅಲರ್ಟ್ ಆಗಿರಿ ಅನ್ನೋ ಒಂದು ಮಾಹಿತಿ ನಾವು ಕೊಡಲಿಕ್ಕೆ ಎಲ್ಲ ಕಡೆಗೂ ಹೋಗ್ತಾ ಇದೆ. ಅದು ಚೆನ್ನಾಗಿ ಆಗ್ತಾ ಇದೆ ಸರ್. ಅದೇ ರೀತಿ ಎಲೆಕ್ಟ್ರಾನಿಕ್ ಡಿಸ್ಪ್ಲೇ ಸಿಸ್ಟಮಲ್ಲೂ ಆ ಮಾಹಿತಿಯಲ್ಲಿ ಫೀಡ್ ಆಗಿ ಸರ್, ಈ ಗ್ರಾಮದಲ್ಲಿ ಈ ಆನೆ ಇದೆ, ಇಷ್ಟೊತ್ತು ಕಂಬದಲ್ಲಿ ಇಂಥ ಜಮೀನಲ್ಲಿ ಕಂಡು ಬರ್ತಾ ಇದೆ ಅಂತ ಹೇಳ್ತಾ ಇದೀವಿ ಸರ್. ಆದಷ್ಟು ಮಾನವ ಪ್ರಾಣಿ ಸಂಘರ್ಷ ತಡೆಯಲಿಕ್ಕೆ ಇಂಥ ತಂಡಗಳನ್ನು ರಚಿಸಿಕೊಂಡು, ಇದಲ್ಲದೆ ವಿಶೇಷವಾಗಿ ಟೆಂಟೆಕಲ್ ಸೋಲಾರ್ ಫೆನ್ಸಿಂಗ್ಗಳನ್ನು ರಿಪೇರಿ ಎಕ್ಸಿಸ್ಟಿಂಗ್ ಏನಿತ್ತು ಸರ್, ಚೇಂಡಾಡೆ ಆವಾಗ ಇತ್ತು 5 ಕಿಲೋಮೀಟರ್, ಅದನ್ನು ರೆಡಿ ಮಾಡಿಸ್ತಾ ಇದ್ದೀವಿ. ಅದೇ ರೀತಿ ಏನು ನಾಗರಹೊಳೆ ಮತ್ತು ಏನು ಬ್ರಹ್ಮಗಿರಿ ಸರೌಂಡಿಂಗ್ನಲ್ಲಿತ್ತು ಅದನ್ನು ಈಗ ಆಲ್ರೆಡಿ ನೆಹರು ಅವರು ಹೇಳ್ದಂಗೆ ಯುದ್ಧೋಪಾದಿಯಲ್ಲಿ ಕ್ರಮಗಳನ್ನು ವಹಿಸ್ತಾ ಇದ್ದೀವಿ. ಸೊ ಇಂಥವ್ನ ಎಲ್ಲೆಲ್ಲಿ ಆಗಬೇಕು ಅನ್ನೋದನ್ನು ಲಿಸ್ಟ್ ಮಾಡಿಕೊಂಡು ನೆಕ್ಸ್ಟ್ ಮುಂದಿನ ವರ್ಷದ ಅನುದಾನದಲ್ಲಿ ಸಹ ಸೇರಿಸಿ ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ ಸರ್. ಈ ನಿಟ್ಟಿನಲ್ಲಿ ಸಾರ್ವಜನಿಕರ ತಾವು ಹೇಳಿದಾಗೆ ಸಹನೆ ಒಂದು ಬೇಕಾಗ್ತದೆ. ಯಾಕಂದರೆ ಇಲಾಖೆಯೂ ತನ್ನ ಕೈ ಮೀರಿ ಕೆಲಸ ಮಾಡ್ತಾಯಿದ್ದಾರೆ. ಇಲ್ಲಿರ್ತಕ್ಕಂಥವ್ರು ವಿಶೇಷವಾಗಿ ನಮ್ಮ ಗೋಪಾಲ್ ಅವರು ಇರ್ಬೋದು, ತುಂಬ ಅನುಭವಸ್ಥರು ಈ ಭಾಗದಲ್ಲಿ, ನೆಹರು ಅವರು ಇರ್ಬೋದು, ಇಲ್ಲಿದ್ದೇನೆ ಕಂಪ್ಲೀಟ್ ಈ ಚಿತ್ರಣವನ್ನು ಕಳೆದ 3 ಡಿಕೇಡಲ್ಲಿ ಅವ್ರಿಗೆ ಗೊತ್ತಿದೆ ಏನು ಮಾಡಬೇಕು ಏನು ಮಾಡಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಾಮಾಣಿಕವಾಗಿ ಚರ್ಚೆ ಮಾಡಿ ವೈಜ್ಞಾನಿಕವಾಗಿ long term measures, short term measures ಇವನ್ನ ಇಮಿಡಿಯೇಟ್ಲಿ ಇಂಪ್ಲಿಮೆಂಟ್ ಮಾಡಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತಾಯಿದ್ದೀವಿ. ಇಲ್ಲದೆ ವಿಶೇಷವಾಗಿ ಮನ ಶಾಸಕರ ಪ್ರಯತ್ನದಿಂದ ಕಳೆದ ವರ್ಷ 5 ಕೋಟಿ ಕೊಡಗು ಜಿಲ್ಲೆಯಲ್ಲಿ ನಾವು ಬೆಳೆ ಪರಿಹಾರ ಕೊಟ್ಟಿದ್ದೀವಿ ಸರ್. ಇದು ವಿಶೇಷ ಸರ್, ಇದು ದೇಶದಲ್ಲಿ ಎಲ್ಲೂ ಇಲ್ಲ. ಆದರೂ ಸಹ ನಾವು ಇನ್ನೂ ಇಂಥ ತಪ್ಪುಗಳು ಆಗಬಾರ್ದು ಅಥವಾ ಸರಿಪಡಿಸ್ಕೊಳ್ಳೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡೋಣ ಅಂತೇಳಿ ಈ ವರ್ಷವೂ ಸಹ ಸರ್ ನನ್ನ ವಿಭಾಗದಲ್ಲಿ 1 ಕೋಟಿ 72 ಲಕ್ಷ ಇದುವರೆಗೆ ನಾವು ಏಪ್ರಿಲ್ 1ರಿಂದ ಇಲ್ಲಿವರೆಗೆ ಹಣ ಪಾವತಿ ಮಾಡಿದ್ದೀವಿ. ಇನ್ನೂ ಸಹ ನಾನು 1 ಕೋಟಿ ನನ್ನ ವಿಭಾಗದಲ್ಲೇ ಬಾಕಿ ಇದೆ. ಸುಮ್ಮನೆ ಬಿ ನನ್ನ ಅಕ್ಕಪಕ್ಕ ವಿಭಾಗದ ಸೇರಿಸಿ ಇನ್ನೂ 2-2.5 ಕೋಟಿ ಬಾಕಿ ಇದೆ ಸರ್. ಇದು ಆದಷ್ಟು ಮಾರ್ಚ್ ಎಂಡ್ ಒಳಗೆ ನಾವು ಪ್ರಯತ್ನ ಹಣವನ್ನು ತಂದು ನೇರವಾಗಿ ನಿಮಗೆ ವರ್ಗಾವಣೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಎಲ್ಲೂ ಒಂದು ಸಣ್ಣ ತಪ್ಪುಗಳು ಆಗ್ತಾ ಇಲ್ಲ ಸರ್. ಎಲ್ಲ ಟ್ರಾನ್ಸ್ಪರೆಂಟ್. ಈ ಪರಿಹಾರ ಅಂತೇಳಿ ಒಂದು ಒಳ್ಳೆ ಸಾಫ್ಟ್ವೇರ್ ನಡೀತಾ ಇದೆ. ಮೊನ್ನೆ ವೆಸ್ಟ್ ಬೆಂಗಾಲಿಂದ ಅಲ್ಲಿಂದ ತಂಡ ಬಂದಾಗ ಸಹ ಇದನ್ನು ಅಪ್ರಿಷಿಯೇಟ್ ಮಾಡಿದ್ರು ಸರ್. ಈ ಪರಿಹಾರ ಒಂದು ಒಳ್ಳೆ ಆ್ಯಪು ನೇರವಾಗಿ ರೈತರ ಅಕೌಂಟ್ಗೆ ವರ್ಗಾವಣೆ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಇನ್ನೂ ಅದನ್ನು ಪ್ರಾಮಾಣಿಕ ಪ್ರಯತ್ನ ಮಾಡಿ ಆದಷ್ಟು ಇಂಪ್ರೂವ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ತಮ್ಮೆಲ್ಲರ ಸಹಕಾರ ಮುಖ್ಯ. ಪ್ರಾಣಿ ಪಕ್ಷಿಗಳು ಅನಿವಾರ್ಯವಾಗಿ ಬರ್ತವೆ, ನೋವುಗಳಾಗ್ತದೆ, ಆದರೂ ತಮ್ಮ ನೋವನ್ನು ಆದಷ್ಟು ಶಮನ ಮಾಡಲಿಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇವೆ ಅಂತ ಹೇಳ್ತಾ ತಮ್ಮೆಲ್ಲರ ಸಹಕಾರವನ್ನು ಕೋರ್ತಾ
ನೀವೆಲ್ಲ ಕ್ಲಿಯರ್ ಮಾಡಿದೆಲ್ಲ ಪ್ರಾಣಹಾನಿಯಾಗಿರೋದು ಮತ್ತು
ಸರ್, ಇದುವರೆಗೂ ಈಗೇನು 3 ಪ್ರಾಣ ಆನೆ ಇತ್ತಲ್ಲ, 3 ಪ್ರಾಣ ಆನೆ ಪ್ರಿಯ ಇದೆ ಸರ್. ಮೊನ್ನೆದು ಮಾತ್ರ ರೆಕಾರ್ಡ್ಸ್ಗೆ ಇವತ್ತು ನಾಳೆ ಅದನ್ನು ಕ್ಲಿಯರ್ ಮಾಡ್ತೀವಿ ಸರ್. ಬಂದರೆ ಅದು 10 ಲಕ್ಷನ ಅಮೌಂಟ್ ರೆಡಿ ಇಟ್ಕೊಂಡಿವಿ ಸರ್, ನೇರವಾಗಿ ಪಾವತಿ ಮಾಡ್ತೀವಿ ಸರ್. ಯಾವುದೇ ನಮ್ಮಲ್ಲಿ ಕ್ಯಾಟ್ಲಿಕ್ ಇಲ್ದಾಗಲಿ ಮಾನವ ಹತ್ಯೆದಾಗಲಿ ಯಾವುದೂ ಬಾಕಿ ಇಲ್ಲ ಸರ್. ಓನ್ಲಿ ಬೆಳೆ ಪರಿಹಾರದ್ದು ಇಟ್ಕೊಂಡಿದ್ದೀವಿ ಸರ್. ವಿಶೇಷವಾಗಿ ನಾವು ಕ್ಯಾಟ್ಲಿಕ್ ಇಲ್ಲ ಆಗಬಾರ್ದು ಅಂತೇಳಿ ಪ್ರಾಮಾಣಿಕವಾಗಿ ಎಲ್ಲ ಪ್ರಯತ್ನ ಮಾಡ್ತಾಯಿದ್ದೀವಿ. ಆದ ತಕ್ಷಣ ಅವ್ರಿಗೆ ಪರಿಹಾರ ಕೊಡಲಿಕ್ಕೂ ಪ್ರಾಮಾಣಿಕವಾಗಿ ನಾವು ಅಮೌಂಟ್ ಇಟ್ಕೊಳ್ತಾ ಇದೀವಿ ಸರ್. ಅಂದರೆ ಅನುದಾನದಲ್ಲಿ 2 ಲಕ್ಷ ನನ್ನ ಹತ್ರ ಯಾವತ್ತೂ ನಿರಂತರವಾಗಿ ಇಟ್ಕೊಳ್ತೀನಿ. ಕ್ಯಾಟ್ಲಿಕ್ ಇಲ್ಲ ಆದ ತಕ್ಷಣ ಏನು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದ ತಕ್ಷಣ ಅವರಿಗೆ ಹಣ ಬಿಡುಗಡೆ ಮಾಡಲಿಕ್ಕೆ ನಾವು ಕ್ರಮ ವಹಿಸ್ತಾ ಇದ್ದೀವಿ. ಯಾರಿಗೂ ನೋವಾಗ್ಲದಂಗೆ ನೋಡ್ಕೊಳ್ಳಿಕ್ಕೆ ಇಲಾಖೆ ಕ್ರಮ ವಹಿಸ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಸರ್. ಇದು ಆದಷ್ಟು ನಾವು ಏನು ಸನ್ನದ್ಧರಾಗಿ ಕೆಲಸ ಮಾಡಲಿಕ್ಕೆ ಎಲ್ಲರೂ ರೆಡಿ ಇದ್ದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಮ್ಮಲ್ಲಿ ಮಡಿಕೇರಿ ವನ್ಯಜೀವಿ ವಿಭಾಗಕ್ಕೆ ಸೇರಿದಂಥ ಮಾಕುಟ್ಟ ವನ್ಯಜೀವಿ ವಲಯದ ಗಡಿಭಾಗದಲ್ಲಿ ನಮಗೆ ಪೆರುಂಬಾಡಿಯಿಂದ ಕೂಟಿಯಾಲದವರೆಗೆ ಸುಮಾರು 22 ಕಿಲೋಮೀಟರ್ ಗ್ರಾಮ ಗಡಿ ಬರ್ತಾ ಇದೆ. ಇದರಲ್ಲಿ ಇಲಾಖೆಯಿಂದ ಈಗಾಗಲೇ 16 ಕಿಲೋಮೀಟ್ರು EPT solar ಇವುಗಳನ್ನು ನಾವು ಅಳವಡಿಸಿದ್ದೇವೆ. ಇನ್ನು 6 ಕಿಲೋಮೀಟ್ರು ಇದು ಹೆಚ್ಚು ಎಲ್ಲಿ ನಮಗೆ ಮಾನವ ವನ್ಯಪ್ರಾಣಿ ಸಂಘರ್ಷ ನಡೀತಿದೆ, ಸ್ವಲ್ಪ ಸ್ಟೀಪ್ ಏರಿಯಾ ಇದೆ, ಅದರಿಂದ ಅದನ್ನು ಇಲ್ಲಿವರೆಗೆ ಮಾಡಿರಲಿಲ್ಲ. ಈಗ ಮಾನ್ಯ ಶಾಸಕರು ಅದಕ್ಕೊಂದು ಅನುದಾನವನ್ನು ಒದಗಿಸ್ಕೊಡ್ತೀನಿ ಅಂತ ಹೇಳ್ಕೊಂಡು ಭರವಸೆ ಕೊಟ್ಟ ಮೇರೆಗೆ ನಿನ್ನೆಯಿಂದ ನಾವು DPR ಮಾಡಲಿಕ್ಕೋಸ್ಕರ ನಾವು ಸರ್ವೆ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಈಗ ಶಾಸಕರು ಸ್ಥಳಕ್ಕೆ ಬಂದು ಅದೊಂದು ಸರ್ವೆ ಕಾರ್ಯಕ್ಕೆ ಒಂದು ಚಾಲನೆಯನ್ನು ಕೂಡ ನೀಡ್ತಾ ಇದ್ದಾರೆ. ನಮ್ಮ ಸಿಬ್ಬಂದಿಯವರು ಈಗಾಗಲೇ ಊರಿನವರು ಯಾವಾಗ ನಮಗೆ ಇನ್ಫಾರ್ಮೇಷನ್ ಕೊಡ್ತಾರೆ ಇಮಿಡಿಯೇಟಾಗಿ ಹೋಗಿ ಶಕ್ತಿ ಮೀರಿ ಪ್ರಯತ್ನ ಮಾಡಿ ಹಗಲು ರಾತ್ರಿ ಮಧ್ಯರಾತ್ರಿ ಕೂಡ ರಾತ್ರಿ ಪಾರಕಾದು ಆನೆಯನ್ನು ಓಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇನ್ನು ಮುಂದೆ ಕೂಡ ತಾವುಗಳು ಊರಿನವರು ಸಹಕಾರ ಕೊಟ್ಟಷ್ಟು ಇದೊಂದು ಸಂಘರ್ಷವನ್ನು ತಡಿಬೋದು, ನಿಮ್ಮ ಸಹಕಾರವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಸಾಹೇಬರು ಹೇಳಿದ್ರು EPT ಕೆಲವು ಜಾಗದಲ್ಲಿ ದಾಟಲ್ಲ, ಕೆಲವು ಜಾಗ ದಾಟ್ತಾ ಇದೆ ಅಂತ. ಇದೇನಾಗಿದೆ ಅಂತೇಳಿ ಬಯಲು ಸೀಮೆಯಲ್ಲಿ EPT ತೆಗೆದಾಗ ಅದೇನು ನಾವೀಗ 3 ಮೀಟ್ರು ಡೆಪ್ತ್ ತೆಗೆದಿರ್ತೀವಿ, ಅದೇ ಮಣ್ಣನ್ನು ಮೇಲ್ಗಡೆ ಹಾಕಿರ್ತೇವೆ. ಈ ಪೊಸಿಷನ್ ವಿ ಶೇಪಲ್ಲಿ ಏನಿರುತ್ತೆ ಅದು ಭೂಮಿಯ ಮೇಲ್ಭಾಗದಲ್ಲಿರುತ್ತೆ, ಎತ್ತರವಾಗಿ ಕಾಣುತ್ತೆ, ಅಲ್ಲಿ ದಾಟಲ್ಲ. ನಮ್ಮಲ್ಲಿ ಬೆಟ್ಟ ಪ್ರದೇಶ ಆದ ಕಾರಣ, ಇಳಿಜಾರಾದ ಕಾರಣ ಮಣ್ಣು ಒಂದು ಸೀಸನ್ಗೆ ಮಾತ್ರ ಸರ್ ಮೇಲ್ಗಡೆ ನಿಂತಿರುತ್ತೆ. ಮಳೆಗಾಲದಲ್ಲಿ ಪೂರ್ತಿ ಸಿಲ್ಟ್ ಬೆಟ್ಟದಿಂದ ಬಂದು EPTಯಲ್ಲಿ ಶೇಖರಣೆ ಆಗ್ತದೆ. ಅದು ಮಾಡಿ ಪ್ರಯೋಜನ ಬರಲ್ಲ. ದಯವಿಟ್ಟು ತಾವು ನಮ್ಮ ಇಲಾಖೆ ಹಿರಿಯ ಅಧಿಕಾರಿಗಳಿಗೊಂದು ಮಾರ್ಗದರ್ಶನ ನೀಡಬೇಕು. ಪ್ರತಿ ವರ್ಷ ಸಹ ಮಿನಿಮಮ್ 3 ವರ್ಷದವರೆಗೆ ಅದನ್ನೊಂದು ಸಿಲ್ಟ್ ಮೇಂಟೆನೆನ್ಸ್ ಮಾಡಲಿಕ್ಕೆ ಒಂದು ಅನುದಾನವನ್ನು ಕೊಡಬೇಕು. ದೊಡ್ಡ ಹಣ ಏನು ಬರೋದಿಲ್ಲ. ಒಂದು ಕಿಲೋಮೀಟ್ರಿಗೆ 25ರಿಂದ 30 ಸಾವಿರ ರೂಪಾಯಿ. 7 ಲಕ್ಷ ಕೊಟ್ಟು ನಾವು EPT 1 kilometre ಮಾಡ್ತೇವೆ. 30-40 ಸಾವಿರ ರೂಪಾಯಿ ಕೊಟ್ಟು ಅದನ್ನು ಮೇಂಟೈನ್ ಮಾಡೋದು ದೊಡ್ಡದಲ್ಲ ಸರ್. ಅದು 80% ಅದು ಸಾಲ್ವ್ ಆಗುತ್ತೆ ಸರ್. ಮತ್ತು ಅದರಲ್ಲಿ ಕಳೆ ಮತ್ತು ಇತರ ಗಿಡಗಳು ಬಂದಾಗ ಅದನ್ನು ಮೇಂಟೈನ್ ಮಾಡೋದಿಲ್ಲ ಯಾರು. ನಾವೀಗ ಸೋಲಾರ್ ಮಾಡಿದರೆ ಸಹ 2 ಇಯರ್ಸ್ ಅವರಿಗೆ ಮೇಂಟೆನೆನ್ಸ್ ಅಂತ ಕೊಟ್ಟಿರ್ತೇವೆ. EPTಯಲ್ಲಿ ಯಾವ ಕಾರಣಕ್ಕೂ ಕೊಡ್ತಾ ಇಲ್ಲ ಸರ್. ಅದನ್ನು ನೀವೊಂದು ಮಾರ್ಗದರ್ಶನ ಅವರಿಗೆ ನೀಡಿ ಅದನ್ನೊಂದು ಮಾಡಿದರೆ ಅದು ಸಕ್ಸಸ್ ಆಗುತ್ತೆ ಸರ್. ದಯವಿಟ್ಟು ಅದನ್ನೊಂದು ಮಾಡಬೇಕು. ಮತ್ತು ಊರಿನವರ ಸಹಕಾರವನ್ನು ನಾವು ಇಲಾಖೆಯವರು ಕೇಳ್ಕೊಳ್ತೀವಿ. ಎಲ್ಲರೂ ಈಗ ನಮ್ಮ ಹೊಸದಾಗಿ ಈಗ ಸಂತೋಷ್ ಹೂಗರ್ ಅಂತ RFO ಬಂದಿದ್ದಾರೆ. ಇಲ್ಲಿಂದ ಪೆರುಂಬಾಡಿಯಿಂದ ಹಿಡಿದು ಕೂಟಿಯಲದವರೆಗೆ ಎಲ್ಲೂ ಮಾಡಲಿಲ್ಲ. ನಮ್ಮಲ್ಲಿ ಒಂದು ಸ್ಪೆಷಲ್ ಆಗಿ ಒಂದು ಗ್ರೂಪ್ ಮಾಡ್ಕೊಂಡಿದ್ದೀವಿ, ವಾಟ್ಸಪ್ ಗ್ರೂಪ್. ಮಧ್ಯರಾತ್ರಿ 12 ಗಂಟೆಗೂ ಮೆಸೇಜ್ ಬಂದರೆ ಸರ್ ನಾವು ಹೋಗಿ ಅದು ಅಟೆಂಡ್ ಮಾಡ್ತಾ ಇದ್ದೇವೆ. ಕೆಲವರು ಸಣ್ಣ ಪುಟ್ಟ ಅಡೆತಡೆಗಳು ಸಾಹೇಬ್ರು ಹೇಳಿದಾಗೆ ಒಂದು ಅಗ್ರೆಸಿವ್ ಇರುತ್ತೆ, ನಿಮ್ಮ ತೋಟಕ್ಕೆ ಬಂದಾಗ ಡ್ಯಾಮೇಜ್ ಅದು ಮಾಡಿದಾಗ ಇರುತ್ತೆ. ನಾವು ಅದನ್ನ ತಾಳ್ಮೆಯಿಂದ ಸಹಿಸ್ಕೊಳ್ತೀವಿ, ನಮ್ಮ ಡ್ಯೂಟಿ. ನಾನು ಕೊಡಗಿನವರಾದ್ದರಿಂದ ಕಷ್ಟ ಏನು ಅಂತ ಗೊತ್ತಿದೆ. ಏನಿದ್ರೂ ನೀವು ನಮ್ಮ ಇಲಾಖೆಯವರಿಗೆ, ಸ್ಥಳೀಯವರಿಗೆ ತಿಳಿಸಿ. ಅವರಿಂದ ಸಾಧ್ಯವಾಗದೇ ಇದ್ದರೆ ನಮಗೆ ACF ಇದ್ದಾರೆ, ಅವರು ಲೋಕಲ್ ಇದ್ದರೆ ಅವರಿಗೆ ತಿಳಿಸಿ. ನಿಮ್ಮ ಸಮಸ್ಯೆಗೆ ಆದಷ್ಟು ಪರಿಹಾರವನ್ನು ಒದಗಿಸುವ ಕಾರ್ಯವನ್ನು ನಾವು ಮಾಡ್ತೀವಿ ಅಂತ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.